ಉರುಸ್ ಶಾಂತಿಯುತವಾಗಿ ಹಾಗೂ ವಿಜೃಂಭಣೆಯಿಂದ ನಡೆಯಲು ಭಕ್ತಾದಿಗಳು ಸಹಕರಿಸಿ. ಸೆಪ್ಟೆಂಬರ್ 28, 29ರಂದು 2 ದಿನಗಳ ಕಾಲ ನಡೆಯಲಿರುವ ಉರುಸ್ ಕಾರ್ಯಕ್ರಮ chintamani. ಪ್ರತಿ ವರ್ಷದಂತೆ ಈ ವರ್ಷವೂ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಸೆಪ್ಟೆಂಬರ್ 28 ಹಾಗೂ 29ರ ಗುರುವಾರ, ಶುಕ್ರವಾರ 2 ದಿನಗಳ ಕಾಲ chintamani ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಉರುಸ್ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲಿದ್ದಾರೆ. ಇದರಲ್ಲಿ ಭಾಗವಹಿಸುವ ಸಾರ್ವಜನಿಕರು, ಭಕ್ತಾದಿಗಳು ಶಾಂತಿಯುತವಾಗಿ ಹಾಗೂ ವಿಜೃಂಭಣೆಯಿಂದ ಉರುಸ್ ನಡೆಯಲು ಸಹಕರಿಸಬೇಕೆಂದು ದರ್ಗಾ ಅಧ್ಯಕ್ಷರು ಅನೀಫ್ ಸಾಹೇಬ್ ಕೋರಿದರು. ಇಂದು ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರೂ ತಮ್ಮ ಜೊತೆಯಲ್ಲಿ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರತಕ್ಕದ್ದು. ಭಕ್ತಾದಿಗಳು ದರ್ಗಾ ಸಮೀಪ ಇರುವ ಕೆರೆ, ಕುಂಟೆಗಳು, ಬೆಟ್ಟಗಳ ಕಡೆ ಹೋಗುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ತಮ್ಮ ಜೊತೆಯಲ್ಲಿ ತಂದಿರುವ ಮಕ್ಕಳನ್ನು ಎಲ್ಲೆಂದರಲ್ಲಿ ಬಿಡಬಾರದು. ಉರುಸ್ಗೆ ಬರುವ ಯುವಕರು ದಾರಿಯಲ್ಲಿ ಬೈಕ್ ವೀಲಿಂಗ್ ಮಾಡಿದರೆ ಪೊಲೀಸ್ ಇಲಾಖೆಯವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತದೆ. ಕಾನೂನನ್ನು ಕೈಗೆ ತೆಗೆದುಕೊಳ್ಳಲು ಹೋಗಬಾರದು ಎಂದು ತಿಳಿಸಿದರು. ಸೆಪ್ಟೆಂಬರ್ 28ರಂದು ಊರಿನ ಗಂಧೋತ್ಸವದ ಮೆರವಣಿಗೆ ರಾತ್ರಿ 8 ಗಂಟೆಗೆ ನಡೆಯಲಿದ್ದು, ತದನಂತರ ಧರ್ಮಗುರುಗಳ ಭಾಷಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸೆಪ್ಟೆಂಬರ್ 29ರಂದು ರಾತ್ರಿ 10 ಗಂಟೆಗೆ ವಕ್ಫ್ ಬೋರ್ಡ್ ವತಿಯಿಂದ ಗಂಧದ ಮೆರವಣಿಗೆ ಮಾಡಿ ಗಂಧವನ್ನು ಅರ್ಪಿಸಲಾಗುವುದು. ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಂಗಶಾಮಯ್ಯನವರು ಮಾತನಾಡಿ, ಉರುಸ್ ಕಾರ್ಯಕ್ರಮಕ್ಕೆ ಆಗಮಿಸುವ ಯುವಕರು ದಾರಿಯಲ್ಲಿ ಬೈಕ್ ವೀಲಿಂಗ್ ಮಾಡಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮುಜಾಮಿಲ್ ಪಾಷಾ, ದರ್ಗಾ ಸಮಿತಿ ಅಧ್ಯಕ್ಷರಾದ ಅನೀಫ್ ಸೇಠ್, ಕಾರ್ಯದರ್ಶಿ ಆರಿಫ್ ಖಾನ್, ಮುಖಂಡರಾದ ಲಕ್ಷ್ಮೀ ನಾರಾಯಣ ರೆಡ್ಡಿ, ಉರುಸ್ ವಿಶೇಷ ಅಧಿಕಾರಿ ಡಾಕ್ಟರ್ ಸೈಯದ್ ಸುಫಿಯಾನ್ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರು, ಊರಿನ ಮುಖಂಡರು ಭಾಗವಹಿಸಿದ್ದರು.
ಏನಪ್ಪ ಅಂತಂದರೆ, ನಾವು ಯಾರನ್ನ ಅಲೋ ಮಾಡಬೇಕು, ಯಾರನ್ನ ಅಲೋ ಮಾಡಬಾರ್ದು ಅನ್ನೋದು ನಮ್ಮ ಕಮಿಟಿಯಿಂದ ನಮಗೆ ಪಾಸ್ ಮೊದಲೇ ನಾವು ಇಂಥ ಅಂತ ಲೀಸ್ಟ್ ಕೊಟ್ಟರೆ ನಮ್ಗೆ ಈಸಿ ಆಗುತ್ತೆ.
ಹೌದು, ಪಾಸಸ್ ಅದ್ರದ್ದು ಏನಾದ್ರು ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲಾಂದರೆ ನಾವೆಲ್ಲರನ್ನೂ ಈಗ ನಾವು ಅಂಥ ಟೈಮಲ್ಲಿ ಎಲ್ಲರನ್ನೂ ತಡೆಯೋಕ್ಕೂ ಆಗೋದಿಲ್ಲ ಮತ್ತು ಎಲ್ಲರನ್ನೂ ಬಿಡೋಕ್ಕೂ ಆಗೋದಿಲ್ಲ, ಸಮಸ್ಯೆ ಆಗುತ್ತೆ. ಇಷ್ಟು ತಮ್ಮ ಕಡೆಯಿಂದ ಬಂದರೆ ಮಿಕ್ಕಿದ ಎಲ್ಲ ಬಂದೋಬಸ್ತ್ ವ್ಯವಸ್ಥೆನ ನಾವು ಪೊಲೀಸ್ ಕಡೆಯಿಂದ ನಾವು ಮಾಡ್ತೀವಿ. ಮತ್ತು ಈ ಒಂದು ಇತಿಹಾಸ ಪ್ರಸಿದ್ಧ ಒಂದು ಮುರುಗಮಲ್ಲ ಭಾವೈಕ್ಯತೆ ಸ್ಥಳ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರದಿಂದ ಚೆನ್ನಾಗಾಗಲಿ ಅಂತ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.
ಅಂತ ಹೇಳ್ಬಿಟ್ಟು ಆಗಿನ ಮೇಲೆ
ZPಯಿಂದನೋ ಯಾರಿಂದಲೋ
ಸರ್, ಈಗ ನಿಮ್ಮ ಮುಂದೆ
ಬಂದು
ಸುತ್ತಲೂ ಇಂಪ್ರೂವ್ ಮಾಡ್ರಿ.
ಕರ್ಸ್ಕೊಂಡು ನಾವು ಅಲ್ಲ ಅಲ್ಲ ಸುಬ್ಬಾರೆಡ್ಡಿ, ಇವಾಗ ಇಲ್ಲಿ ಮುಗಿದ ತಕ್ಷಣ ಕುತ್ಕೊಂಡು ನಾವು ಕುತ್ಕೊಂಡು ಇಲ್ಲ ಇಲ್ಲ ಒಂದು ವಾರ.
ಈಗ ಕಾಂಪೌಂಡ್ ಬ್ಲಾಕ್ಸ್ ಎಲ್ಲ ಹಾಕ್ಸಿ. ಅದೇ ಈಗಲಲ್ಲ, ಉರ್ಸ್ ಆದ್ಮೇಲೆ ಹೇಳ್ತೀನಿ.
ಭಾಳ ಇರ್ತದೆ. ಹಾಗಾಗಿ ನಾವು ಮೊದಲನೇದು ಭದ್ರತೆ ದೃಷ್ಟಿಯಿಂದ ನಾವು ಹೆಚ್ಚಿನದಾಗಿ ಮೆನ್ನನ್ನು ಸುಮಾರು 300ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿನ ನಾವು ಇಲ್ಲಿಗೆ ನಾವು ಬಂದೋಬಸ್ತ್ಗೆ ಹಾಕೊತಾ ಇದ್ದೀವಿ. ಎರಡನೇದು ಕಾನೂನು ಸುವ್ಯವಸ್ಥೆ, ಅಂದರೆ ಯಾವುದೇ ರೀತಿಯ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗದಂಗೆ ನಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ನಾವು ಎಲ್ಲ ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಪೊಲೀಸ್ನ ಡೆಪ್ಯೂಟ್ ಮಾಡಿ ಮಾಡ್ತೀವಿ. ಮತ್ತು ಮೂರನೇದಾಗಿ ಮುಖ್ಯವಾಗಿ ವಾಹನ ಸುಗಮ ಸಂಚಾರ, ನಾವು ಅದರಲ್ಲ ಪಾರ್ಕಿಂಗ್ ವ್ಯವಸ್ಥೆಯನ್ನು ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅಂದರೆ ನಮ್ಮದು ಬಂದೋಬಸ್ತ್ ಸ್ಕೀಮು ಯಶಸ್ವಿ ಆಗ್ತದೆ. ಹಾಗಾಗಿ ನಾವು ಪಾರ್ಕಿಂಗೋಸ್ಕರ ನಾವು 2-3 ಕಡೆ ಪ್ಲೇಸನ್ನು ನಾವು ನಿಗದಿ ಮಾಡಿದ್ದೀವಿ. ಸೊ ನಿಮ್ಮ ಕಡೆಯಿಂದ ನಮಗೇನು ಕೋಪ್ರೇಷನ್ ಬೇಕು ಅಂತಂದರೆ ಸ್ವಲ್ಪ ಅಲ್ಲಿ ಪಾರ್ಕಿಂಗ್ ಇಲ್ಲಿ ಇದೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಾಗಬೇಕು. ಯಾಕೆಂದರೆ ದೂರ ಪ್ರದೇಶಗಳಿಂದ ಬರ್ತಾ ಇರ್ತಾರೆ. ನಾವು ರೋಡಲ್ಲಿ ಅಲ್ಲಿ ನಾವು ಎಂಟ್ರೆನ್ಸಲ್ಲೇ ಬ್ಲಾಕ್ ಮಾಡೋದ್ರಿಂದ ಆ ಒಂದು ಅವ್ರಿಗೆ ಬಂದು ನಾವು ಅವ್ರಿಗೆ ಕನ್ವಿನ್ಸ್ ಮಾಡೋ ಅಷ್ಟೊತ್ತಿಗೆ ಸುಮಾರು ವೆಹಿಕಲ್ ಬಂದು ಜಾಮ್ ಆಗಿಬಿಡ್ತವೆ. ಹಾಗಾಗಿ ಈಗಲಿಂದಲೇ ನಾವು ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತೀವೋ ತಮ್ಮ ಕಮಿಟಿ ಕಡೆಯಿಂದ ಎಲ್ಲರಿಗೂ ಒಂದು ಮೆಸೇಜ್ ಹೋಗ್ಬೇಕು. ಯಾವ್ಯಾವ ರೂಟ್ ಕಡೆಯಿಂದ ಬರೋಂಥ ವ್ಯಕ್ತಿ ವಾಹನಗಳಿಗೆ ನಾವೆಲ್ಲೆಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ಟಿರ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಅದನ್ನು ತಮ್ಮ ಕಡೆಯಿಂದ ಸ್ಪ್ರೆಡ್ ಆಗಬೇಕು. ಮತ್ತು ಸ್ವಲ್ಪ ಅಲ್ಲಿ ವೆಹಿಕಲ್ ಹೋಗೋಕ್ಕೆ ಬರೋಕ್ಕೆ ಸುಗಮವಾಗಿ ಸ್ವಲ್ಪ ರಸ್ತೆಯನ್ನು ಮಾಡಿಕೊಡ್ಬೇಕು ನಮಗೆ.
ನಿನ್ನೆ ಇವಾಗ ನಾಳೆದಿದೆ, ಸ್ಟ್ರೈಕ್ ಇದೆ, ಬಂದಿದೆ, ಏನೇನಾಗುತ್ತೋ. ₹1 ಕ್ಯಾಶ್ ಇಲ್ಲದೆ ಇದ್ರೆ ಇಷ್ಟು ಜನಕ್ಕೆ ಸೌಕರ್ಯ ಮಾಡೋರು ಯಾರು? ಇವಾಗ ನಾವೆಲ್ಲ ಊರಿನವ್ರ ಕಮಿಟಿ ಇದೆ ಅಂತ ಹೇಳಿಬಿಟ್ಟು ನಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ರಾತ್ರಿ ಬಂದಿದ್ದಾರೆ, ನಮ್ಮ ಸ್ಪೆಷಲ್ ಆಫೀಸರ್ ಹಾಕಿದ್ದಾರೆ ಅಂತ. ಪ್ರೆಸಿಡೆಂಟ್ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಟ್ರೆಜರರ್ ಇದ್ದಾರೆ. ಚೆಕ್ ಪವರ್ ನಮ್ಗೆ ಕೊಟ್ಟಿದ್ದಾರೆ, ಸ್ಪೆಷಲ್ ಆಫೀಸರ್ ನಮ್ಗೆ ಹಾಕಿದ್ದಾರೆ ಅಂತ ಬಿಟ್ಟು ಬಂದಿದ್ದಾರೆ. ಇದೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಈ ಥರ ಹೋಗ್ತಿದ್ದಾರೆ. ನಿಮ್ಮ ಸಮೀಕ್ಷೆಯಲ್ಲಿ ಬೋರ್ಡನ್ನು ಕರೆಸಿ ಇಲ್ಲಿ ಆಗ್ತಾ ಇರೋ ರೆವಿನ್ಯೂ ತಗೊಂಡು ಹೋಗ್ತಾ ಇದ್ದಿಲ್ಲ, ರೆವಿನ್ಯೂನ ಏನು ಮಾಡ್ತಾ ಇದ್ದಾರೆ? ಪ್ರತಿ ಒಂದು ಅಮಾವಾಸ್ಯೆಗೆ ಉರ್ಸ್ಗೆ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಬರ್ತಾರೆ. ಉರ್ಸ್ಗೆ ಮಾತ್ರ ನಾವು ಪ್ರೆಷರ್ ಹಾಕೋದಕ್ಕೋಸ್ಕರ ಒಂದು 15 ಲಕ್ಷ ಅದು ಇದು ಖರ್ಚು ಮಾಡಿ ಕರ್ತಾರೆ. ಅದನ್ನು ಈ ಟೈಮಲ್ಲಿ ಕರ್ತಾರೆ. ಇವಾಗ ಒಂದು ಆಫೀಸರ್ ಮನೆಯಲ್ಲೇ ಒಂದು ಮದುವೆ ಮಾಡಬೇಕಿಲ್ಲ, ಒಂದು ಎಂಗೇಜ್ಮೆಂಟ್ ಮಾಡ್ಬೇಕಾದ್ರೆ 15 ದಿವಸ ಮುಂಚಿತವಾಗಿ ಎಲ್ಲ ಕೆಲಸಗಳು ಮಾಡ್ತಾರೆ. ಒಂದು ಯಾತ್ರಾ ಸ್ಥಳ ಇದು ಪ್ರಸಿದ್ಧಿ ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಇಂಡಿಯಾದಲ್ಲಿ 7ನೇ ಪ್ಲೇಸ್ ಇದು. ನಾವು ಸ್ಥಳೀಯರಾಗಿ ನಮ್ಗೆ ನೋವು ಆಗ್ತಾ ಇದೆ. ಆದ್ರಿಂದ ನಮ್ಮ ಕಮಿಟಿಗೆ ಏನು 17 ವರ್ಷ ಆಗಿದೆ ಕಮಿಟಿ ಮಾಡಿಬಿಟ್ಟು, ಮ್ಯಾನೇಜ್ಮೆಂಟ್ ಕಮಿಟಿ ಕೊಟ್ಟು ನಮ್ಗೇನು ಪವರ್ ಕೊಡದೆ ನಿನ್ನೆ ಕಳಿಸಿದ್ದಾರೆ, ರಾತ್ರಿ ಬಂದಿದ್ದಾರೆ. ಅದು ಒಫ್ ಆಫೀಸರ್ ಮೇಲೆ ಚೆಕ್ ತಗೊಂಡು ಬಂದಿದ್ದಾರೆ. ನಮ್ಮ ಬೋರ್ಡು, ನಮ್ಮ ಉಂಡಿ ಅಕೌಂಟು ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕು.
ದುಡ್ಡಿಗೆ. ಮತ್ತೆ ಅದ್ರ ಮೊದಲು ಇವಾಗಾದರೂ ನಾವು ನಮ್ಮ ಶಾಸಕರಿಂದ, ಸಚಿವರಿಂದ ನಾವು ಫೋನ್ ಮಾಡಿದಕ್ಕೋಸ್ಕರ ಪೂರ್ತಿ ಅಮೌಂಟ್ ಮಾಡಿ ಕಳಿಸಿದ್ದಾರೆ. ಮೊದಲು ಒಂದು ವರ್ಷದ್ದು ಇನ್ನೊಂದು ತಿಂಗಳು ಬಾಕಿ ಇದೆ ಉರ್ಸನ್ನೋವರೆಗೂ, ಆವಾಗವರೆಗೂ ಕ್ಲೇಮ್ ಆಗಿಲ್ಲ. ಮತ್ತೆ ಫೋನ್ ಎತ್ತೋದಿಲ್ಲ. ಇವಾಗ ಮಾತ್ರ ಸ್ಪೆಷಲ್ ಆಫೀಸರ್ ಅಂತ ಬರ್ತಾರೆ, ಮತ್ತೆ ಫೋನ್ ಮಾಡಿದ್ರೆ ಫೋನ್ ಎತ್ತೋದೇ ಇಲ್ಲ.
ಆದ್ದರಿಂದ ಕಮಿಟಿಯವ್ರು ಏನು ಇವಾಗ ಒಳ್ಳೆ ಕಮಿಟಿ ಮಾಡಿದ್ದೀರಾ, ತಾವು ಅಧ್ಯಕ್ಷರು ಇದನ್ನೆಲ್ಲ ಫಾಲೋಅಪ್ ಮಾಡಿ ಅವ್ರನ್ನೂ ಕರ್ಕೊಂಡು, ಒಗ್ಗೋಡು ಅವ್ರನ್ನ ಕರ್ಕೊಂಡು, ತಹಸೀಲ್ದಾರ್ ಸಾಹೇಬ್ರನ್ನು ಕರ್ಕೊಂಡು ಅದೇನು ಬೇಕಾದರೂ ಇಲ್ಲಿ ಅಭಿವೃದ್ಧಿ ಗ್ರಾಮಸ್ಥರು ಏನು ಹೇಳಿದ್ದಾರೆ ಅದನ್ನು ತಾವು ಮುಂದೆ ಫಾಲೋಅಪ್ ಮಾಡ್ಕೊಂಡು ಹೋಗಿ. ಈಗ ಏನು 28, 29ನೇ ಉರ್ಸು ಬಂದಿದೆ, ಈ ಉರ್ಸಿಗೆ ನಾವು ಮೊನ್ನೆ ನಮ್ಮ ಕಮಿಟಿಯವರೆಲ್ಲ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಹೋಗಿದ್ರು ಇನ್ವೈಟ್ ಮಾಡೋದಕ್ಕೆ. ಅವರು ಆಗಾಗಲೇ ತಹಸೀಲ್ದಾರ್ಗೆಲ್ಲ ಫೋನ್ ಮಾಡಿದ್ದಾರೆ. ತಾವು ಅಲ್ಲಿ ಹೋಗಿ ಪೀಸ್ ಕಮಿಟಿಯಲ್ಲಿ ಆ ಒಂದು ದರ್ಗಾಗೆ ಅಧಿಕಾರಿಗಳನ್ನ ಕರೆಸಿ ಏನೇನು ವ್ಯವಸ್ಥೆ ಮಾಡಬೇಕಂತಕ್ಕಂಥದ್ದನ್ನು ಮಾಡಬೇಕಂತ ಅವರು ಸೂಚನೆ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ಇವಾಗ ಏನು ಅಧಿಕಾರಿಗಳು ತಾವು ಏನೇನು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಾ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿ, ಮತ್ತು ನಾವು ಗ್ರಾಮಸ್ಥರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಎಲ್ಲರೂ ಸೇರಿಕೊಂಡು ಕಮಿಟಿಯವರು, ತಹಸೀಲ್ದಾರರು.